ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಪ್ಲ್ಯಾನ್ ನಾವು ನೋಡೋದಾದ್ರೆ 25 feet by 25 feet north facing duplex house plan ಆಗಿರುತ್ತೆ. ನಾನು ಭಾಳ ದಿವಸದಿಂದ ಪ್ಲ್ಯಾನ್ಸ್ ಅಪ್ಲೋಡ್ ಮಾಡಿದ್ದಿಲ್ಲ ಕೆಲಸಗಳ ಒತ್ತಡದಿಂದ. ಸೊ ಇವತ್ತು ಮತ್ತೆ ಅಪ್ಲೋಡ್ ಮಾಡತ್ತೀನಿ. ಸೊ ಇವತ್ತಿನ ಪ್ಲ್ಯಾನ್ ಕಂಪ್ಲೀಟಾಗಿ ನೋಡೋದಾದ್ರೆ ಫಸ್ಟ್ ಝೂಮ್ ಇನ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಇದು ನಮ್ಮದು ಗ್ರೌಂಡ್ ಫ್ಲೋರ್ ಆಗಿರುತ್ತೆ, ಇದು ನಮ್ಮದು ಫಸ್ಟ್ ಫ್ಲೋರ್ ಆಗಿರುತ್ತೆ. ಸೊ ಇದನ್ನ ಝೂಮ್ ಇನ್ ಮಾಡ್ತೀನಿ. ಸೊ ಇದು ನಮ್ದು ಗ್ರೌಂಡ್ ಫ್ಲೋರ್ ಕಂಪ್ಲೀಟ್ ಆಗಿ ಒಂದ್ಸಲ ನೋಡ್ರಿ, ನಾನು ನೆಕ್ಸ್ಟ್ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಇದನ್ನ ಇನ್ನೊಂದು ಸ್ವಲ್ಪ ಝೂಮ್ ಇನ್ ಮಾಡ್ತೀನಿ. ಇದು ನಮ್ದು ಎಂಟ್ರೆನ್ಸ್ ಆಗಿರುತ್ತೆ. ಸೊ ಇದು ನಮ್ದು ಎಂಟ್ರೆನ್ಸ್ ಇಂದ, ಇದು ಮೇನ್ ಡೋರ್ ಇಂದ ಒಳಗಡೆ ಬಂದ್ರೆ ನಮ್ಗೆ ಇಲ್ಲೊಂದು ಸ್ಪೇಷಿಯಸ್ ಆದಂತ ಲಿವಿಂಗ್ ರೂಮ್ ಅನ್ನ ನಾವಿಲ್ಲಿ ನೋಡ್ಬೋದು. ಇದರ ಸೈಜ್ ಎಷ್ಟಾಗಿರುತ್ತೆ ಅಂದ್ರೆ 16 ಫೀಟ್ ಅಗಲ ಇರುತ್ತೆ, ಅಂದ್ರೆ ಇಲ್ಲಿಂದ ಈ ಎಂಡ್ ತನ. ಅದೇ ರೀತಿ ಇಲ್ಲಿಂದ ಇಲ್ಲಿಗೆ ಉದ್ದ ನಮ್ದು 11 ಫೀಟ್ ಆಗಿರುತ್ತೆ. ಸೊ ನಾ ಇಲ್ಲೇ ಡೈರೆಕ್ಷನ್ ಮೆನ್ಷನ್ ಮಾಡ್ತೀನಿ, ನಾರ್ತ್, ಸೌತ್, ಈಸ್ಟ್, ನೆಕ್ಸ್ಟ್ ಇದು ವೆಸ್ಟ್. ಸೊ ನಮ್ದು ಇದು ಇಲ್ಲೇ ನೆಕ್ಸ್ಟ್ ನಾವು ಲಿವಿಂಗ್ ರೂಮಿಂದ ಮುಂದ್ಗಡೆ ಹೋದ್ರೆ ನಮ್ದು ಪೂಜಾ ರೂಮ್ ಇರುತ್ತೆ. ನೆಕ್ಸ್ಟ್ ಪೂಜಾ ರೂಮ್ ನಾವು ಆಮೇಲೆ ನೋಡೋಣ. ಫಸ್ಟ್ ಇಲ್ಲಿ ನಾವು ಕಿಚನ್ ನೋಡೋಣ. ಸೌತ್ ಈಸ್ಟ್ ಕಾರ್ನರ್ ಒಳಗೆ ನಮ್ದು ಕಿಚನ್ ಇರ್ತೈತಿ, ಅಂದ್ರೆ ಆಗ್ನೇಯ ದಿಕ್ಕೊಳಗೆ. ಇದ್ರದ್ದು ಸೈಜ್ ಎಷ್ಟೈತಿ ಅಂದ್ರೆ 12.5 ಫೀಟ್ ಇಲ್ಲಿಂದ ಈ ಎಂಡ್ ಇರುತ್ತೆ. ಅದೇ ರೀತಿ ಇಲ್ಲಿಂದ ಈ ಎಂಡ್ 9 ಫೀಟ್ ಆಗಿರುತ್ತೆ ನಮ್ದು. ಇಲ್ಲೇ ನಾವು ಎಲ್ ಶೇಪ್ ಕಿಚನ್ ಕಟ್ಟಿನ ನಾವು ಇಲ್ಲೇ ಮಾಡ್ಕೊಂಡಿರ್ತೀವಿ. ಇದ್ರದ್ದು ನಾನು ಎಷ್ಟು ಕೊಟ್ಟಿರ್ತೀನಿ ಇಲ್ಲಿಂದ ವಿಡ್ತ್ ನೋಡೋದಾದ್ರೆ 2 ಫೀಟ್ ನಾನು ಇದನ್ನ ಕಿಚನ್ ಕಟ್ಟಿನ ಇಲ್ಲ ಮಾಡ್ಕೊಂಡಿರ್ತೀನಿ. ನಮ್ಗೆ ಅಂದ್ರೆ ಸಾಕಷ್ಟು ಇಲ್ಲಿ ಸ್ಪೇಸ್ ಇರ್ತೈತಿ, ವರ್ಕಿಂಗ್ ಸ್ಪೇಸ್ ಕೂಡ ನಮ್ಗೆ ಇಲ್ಲಿ ಸಾಕಷ್ಟು ಆಗ್ತೈತಿ. ನೆಕ್ಸ್ಟ್ ನಾವು ಇಲ್ಲೇ ನೋಡೋದಾದ್ರೆ ಈಸ್ಟ್ ಕಡೆ ಅಂದ್ರೆ ಪೂರ್ವ ದಿಕ್ಕಿಗೆ ನಿಂತು ನಾವು ಒಲೆ ಹಚ್ಬೇಕಂತೇಳಿ ಹೇಳ್ತಾರೆ ವಾಸ್ತು ಪ್ರಕಾರ. ಸೊ ನಾವು ಇಲ್ಲೇ ಸ್ಟೋನ ಈಸ್ಟ್ ಸೈಡ್ ಇಲ್ಲೇ ಪ್ಲೇಸ್ ಮಾಡಿರ್ತೀವಿ. ಅದೇ side north east of kitchen ಅಂದ್ರೆ ಈಶಾನ್ಯ ದಿಕ್ಕಿನೊಳಗೆ ಸಿಂಕ್ ಇರ್ಬೇಕಂತಾರ. ಸೊ ಅದನ್ನ ಇಲ್ಲಿ ಕೂಡ ನಾನು ಪ್ಲೇಸ್ ಮಾಡೀನಿ. ಕೆಲವೊಂದಿಷ್ಟು ಜನ ಇಲ್ಲಿ ಪ್ರಿಫರ್ ಮಾಡಂಗಿಲ್ಲ, ಇಲ್ಲಿ ಸಿಂಕ್ ಇರ್ಲಿ ಅಂತಾರೆ. ಸೊ ಅದು ಕೂಡ ಮಾಡ್ಕೋಬಹುದು, ಬಟ್ ನಾನು ವಾಸ್ತು ಪ್ರಕಾರ ಅದನ್ನ ಇಲ್ಲಿ ಮಾಡಿರ್ತೀನಿ. ನೆಕ್ಸ್ಟ್ ನಮ್ಗೆ ಇಲ್ಲೇ ನಾವು ಏನ್ ಪ್ಲೇಸ್ ಮಾಡ್ಕೋಬಹುದು ಅಂತಂದ್ರೆ ನಮ್ದು ಕಿಚನ್ ಅಪ್ಲಯನ್ಸಸ್ ಅಂದ್ರೆ ಇಲ್ಲಿ ನಾವು ಮಿಕ್ಸರ್ ಆಗ್ಬೋದು ಅಥವಾ ಗ್ರೈಂಡರ್ ಆಗ್ಬೋದು, ನಾವಿಲ್ಲೇ ಪ್ಲೇಸ್ ಮಾಡ್ಕೋಬಹುದು. ಅದೇ ರೀತಿ ಇಲ್ಲೇ ನಾವು ಕಿಚನಿಗೆ ಬ್ಯಾಕ್ ಡೋರ್ ಕೂಡ ಪ್ರೊವೈಡ್ ಮಾಡ್ಕೋಬಹುದು. ಇಲ್ಲೇ ನಮ್ಗೆ ಬ್ಯಾಕ್ ಡೋರ್ ಪ್ರೊವೈಡ್ ಮಾಡ್ಕೊಂಡು ಹಿಂದೆ ನಮ್ದು ಏನಾರ ಇಲ್ಲೇ ಜಾಗ ಇತ್ತಂದ್ರೆ ಇದನ್ನ ನಾವು ಈ ಹಿಂದ್ಗಡೆ ಯುಟಿಲಿಟಿ ಆಗಿ ಯೂಸ್ ಮಾಡ್ಕೋಬಹುದು. ಸೊ ಅದು ಕೂಡ ಇಲ್ಲಿ ಪ್ರೊವಿಷನ್ ಇರುತ್ತೆ. ನೆಕ್ಸ್ಟ್ ಪೂಜಾ ರೂಮ್ ನಾವು ನೋಡೋದಾದ್ರೆ 5 ಫೀಟ್ ಬೈ 4 ಫೀಟ್ ನಮ್ಗೆ ಇಲ್ಲೇ ಪೂಜಾ ರೂಮ್ ಇರ್ತೈತಿ. ಸೊ ಇಲ್ಲಿ ನಾವು ಪೂಜಾ ರೂಮ್ಗೆ ಡಬಲ್ ಡೋರ್ ಇಲ್ಲೇ ಪ್ರೊವೈಡ್ ಮಾಡಿರ್ತೀವಿ.
ಸೊ ನೆಕ್ಸ್ಟ್ ಇದು ಪೂಜಾ ರೂಮ್ ಏನಾಗಿರುತ್ತೆ ಅಂದ್ರೆ ಟುವರ್ಡ್ಸ್ ನಾರ್ತ್ ಈಸ್ಟ್ ಇರ್ತೈತಿ. ಸೊ ಇಲ್ಲೇ ನಾವು ಪೂಜಾ ರೂಮ್ ಮಾಡ್ಕೊಂಡಿವಿ. ಇಲ್ಲ ನಮ್ಗೆ ಬೇಡ, ಬೇರೆ ಕಡೆ ಮಾಡ್ಕೋಬೇಕು ಅಂತ ಇತ್ತಂದ್ರೆ ಅದನ್ನ ನಾನು ಲಾಸ್ಟಿಗೆ ಹೇಳ್ತೀನಿ ಎಲ್ಲಿ ಮಾಡ್ಕೋಬಹುದು ಅಂತ ಹೇಳಿ. ಸೊ ನೆಕ್ಸ್ಟ್ ನಾವಿಲ್ಲೇ ಕೆಳಗಡೆ ಒಂದು ಮಾಸ್ಟರ್ ಬೆಡ್ರೂಮ್ ಪ್ರೊವೈಡ್ ಮಾಡಿರ್ತೀವಿ. ಸೊ ಮಾಸ್ಟರ್ ಬೆಡ್ರೂಮ್ ಸೈಜ್ ನೋಡೋದಾದ್ರೆ 12 ಫೀಟ್ ನಮ್ದು ಅಗಲ ಇರುತ್ತೆ, 9 ಫೀಟ್ ಉದ್ದ ಇರ್ತೈತಿ. ಸೊ ನಾವು ಇದಕ್ಕೆ ಇಲ್ಲಿ ಅಟ್ಯಾಚ್ ಆಗಿ ಒಂದು ಟಾಯ್ಲೆಟ್ ಮತ್ತು ಬಾತ್ರೂಮ್ ಪ್ರೊವೈಡ್ ಮಾಡಿರ್ತೀವಿ. 8.5 ಫೀಟ್ ಅಗಲ, 4 ಫೀಟ್ ಉದ್ದ ಇರ್ತೈತಿ. ಸೊ ಇದನ್ನ ನಾವಿಲ್ಲಿ ಏನ್ ಮಾಡ್ಕೋಬಹುದು ಅಂತಂದ್ರೆ, ಇದು ನಮ್ಗೆ ಅಟ್ಯಾಚ್ ಬೇಡ ಅಂತಂದ್ರೆ ಇಲ್ಲೇ ಹೊರಗಡೆನ ಡೋರ್ ಕೊಡ್ಕೋಬಹುದು. ಇಲ್ಲೇ ಕ್ಲೋಸ್ ಮಾಡ್ಕೊಂಡು ಇಲ್ಲೇ ನಾವು ಈ ಡೋರ್, ಇಲ್ಲಿರೋ ಡೋರ್ನ ಈ ಕಡೆ ನಾವು ಪ್ರೊವೈಡ್ ಮಾಡ್ಕೊಂಡ್ರೆ ಇಲ್ಲೇ ನಾವು ಲಿವಿಂಗ್ ರೂಮ್ದವರು ಕೂಡ ಇದನ್ನ ಆಕ್ಸೆಸ್ ಮಾಡ್ಕೋಬಹುದು. ನೆಕ್ಸ್ಟ್ ನಾವಿಲ್ಲೇ ಸ್ಟೇರ್ಕೇಸ್ ನೋಡೋದಾದ್ರೆ, ನಾವು ಇಲ್ಲೇ ಸ್ಟೇರ್ಕೇಸ್ ಯಾವ ಕಡೆಯಿಂದ ರೊಟೇಟ್ ಮಾಡ್ತೀವಿ ಅಂದ್ರೆ ಕ್ಲಾಕ್ ವೈಸ್ ಡೈರೆಕ್ಷನ್ ಒಳಗೆ ನಾವು ರೊಟೇಟ್ ಮಾಡಿ ಇಲ್ಲೇ ಫಸ್ಟ್ ಫ್ಲೋರಿಗೆ ನಾವು ಬರ್ತೀವಿ. ಸೊ ಇದು ನಮ್ದು ವಾಸ್ತು ಪ್ರಕಾರ ಕರೆಕ್ಟ್ ಆಗಿರ್ತೈತಿ. ಅದೇ ರೀತಿ ಇಳಿದಾಗ ನಾವು ಯಾವ ಕಡೆ ಫೇಸ್ ಮಾಡ್ಬೇಕು ಇಳಿಬೇಕಂದ್ರೆ, ಇಲ್ಲಿ ನಾವು ಲಾಸ್ಟ್ ಮೆಟ್ಲು ಕೆಳಗೆ ಇಳಿದು ಬಂದಾಗ ಐದರ್ ನಾವು ಈಸ್ಟ್ ಅಂದ್ರೆ ಪೂರ್ವ ದಿಕ್ಕಿಗೆ ಅಥವಾ ಉತ್ತರ ದಿಕ್ಕಿಗೆ ಫೇಸ್ ಮಾಡಿ ಇಳಿಬೇಕು. ಈ ಪ್ಲಾನ್ ಒಳಗೆ ನಾವು ಈಸ್ಟ್ ಸೈಡ್ ನಾವು ಇಲ್ಲಿ ಮುಖ ಮಾಡಿ ಇಳಿತೀವಿ. ಸೊ ಅದು ಕೂಡ ವಾಸ್ತು ಪ್ರಕಾರ ಕರೆಕ್ಟ್ ಆಗಿರುತ್ತೆ. ನೆಕ್ಸ್ಟ್ ಇನ್ನ ನಾವು ಈ ಜಾಗನ ಮೇಲ್ಗಡೆಯಿಂದ ನಾವು ನಿಂತು ನೋಡಿದ್ರೆ ಇದು ನಮ್ದು ಓಪನ್ ಆಗಿರುತ್ತೆ. ಬೇಡ ಅಂದ್ರೆ ಇದನ್ನು ಕ್ಲೋಸ್ ಮಾಡ್ಕೋಬಹುದು. ಬಟ್ ಇದನ್ನ ನಾನು ಇಲ್ಲಿ ಈ ಪ್ಲಾನ್ ಒಳಗೆ ಓಪನ್ ಬಿಟ್ಟಿರ್ತೀನಿ. ಸೊ ಇಲ್ಲಿ ನಾವು ಫಸ್ಟ್ ಫ್ಲೋರ್ ಒಳಗೆ ಈ ಪಾಯಿಂಟ್ ಒಳಗೆ ಬರ್ತೀವಿ. ಸೊ ಅದನ್ನ ನಾನು ಫಸ್ಟ್ ಫ್ಲೋರ್ ಒಳಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಈಗ ಇಲ್ಲೇ ಬಂದು ನಾವು ರೀಚ್ ಆಗ್ತೀವಿ ಫಸ್ಟ್ ಫ್ಲೋರ್ ಒಳಗೆ. ಇದು ನಮ್ದು ಕಂಪ್ಲೀಟ್ ಫಸ್ಟ್ ಫ್ಲೋರ್ ಪ್ಲಾನ್ ಆಗಿರುತ್ತೆ. ಇದನ್ನೊಂದ್ಸಲ ನೋಡ್ಕೊಳ್ರಿ, ಇದು ಫಸ್ಟ್ ಫ್ಲೋರ್ ಆಗಿರುತ್ತೆ. ನಾವು ನೆಕ್ಸ್ಟ್ ಈಗ ಜೂಮ್ ಇನ್ ಮಾಡತ್ತಿರ್ತೀನಿ. ಸೊ ಇಲ್ಲೇ ನಾವು ಬಂದ ಪಾಯಿಂಟ್ ರೀಚ್ ಆಗ್ತೀವಿ. ಸೊ ಇಲ್ಲಿಂದ ನಾವು ಪ್ಯಾಸೇಜ್ ಇರುತ್ತೆ ನಿಮ್ದು ಇದೆ. ಈ ಪ್ಯಾಸೇಜ್ ಇಲ್ಲೇ ನಾವು ಇದು ಕೊಟ್ಟಿರ್ತೀವಿ. ಸೊ ಇಲ್ಲೇನ್ ಮಾಡಿರ್ತೀವಿ ಅಂದ್ರೆ ಓಪನ್ ಟು ಸ್ಕೈ ಅಂದ್ರೆ ಇದು ನಾವು ಡಬಲ್ ಹೈಟ್ ಸೀಲಿಂಗಿಗೆ ಡೈರೆಕ್ಟ್ ಇದನ್ನ ನಾವು ಕೊಟ್ಟಿರ್ತೀವಿ. ಸೊ ಇಲ್ಲಿ ಯಾವುದೇ ರೀತಿ ನಮ್ಗೆ ಇಲ್ಲಿ ಸ್ಲ್ಯಾಬ್ ಅನ್ನ ನಾವು ಕನ್ಸಿಡರ್ ಮಾಡಿರೋದಿಲ್ಲ. ಇಲ್ಲೇ ನಮ್ದು ಓಪನ್ ಪ್ಲೇಸ್ ಆಗಿರುತ್ತೆ ಇದೆ. ಸೊ ನೆಕ್ಸ್ಟ್ ನಾವು ಇಲ್ಲೇ ಇದನ್ನ ಬೇಕಂದ್ರೆ ಓಪನ್ ಮಾಡ್ಕೋಬಹುದು, ಬೇಡ ಅಂದ್ರೆ ನಾವು ಇದನ್ನ ಕಂಪ್ಲೀಟ್ ಆಗಿ ಯುಟಿಲೈಸೇಷನ್ ಮಾಡ್ಕೋಬಹುದು. ನೆಕ್ಸ್ಟ್ ಇಲ್ಲಿ ಪ್ಯಾಸೇಜ್ ಇಂದ ಬಂದ್ರೆ ನಮ್ಗೆ ಇಲ್ಲೊಂದು ನಾರ್ಮಲ್ ಸೈಜ್ ಫ್ಯಾಮಿಲಿ ಹಾಲ್ ಅನ್ನ ಪ್ರೊವೈಡ್ ಮಾಡಿರ್ತೀವಿ. 12.5 ಫೀಟ್ ಇದು ಅಗಲ ಇರುತ್ತೆ, 7.5 ಫೀಟ್ ನಮ್ಗೆ ಇಲ್ಲೇ ಉದ್ದ ಇರುತ್ತೆ. ಇದನ್ನ ನಾನು ಹೆಂಗೆ ಎಕ್ಸ್ಟೆಂಡ್ ಮಾಡ್ಕೋಬಹುದು ಅನ್ನೋದನ್ನ ನೆಕ್ಸ್ಟ್ ಹೇಳ್ತೀನಿ. ಸೊ ಇಲ್ಲೇ ನಾನು ಒಂದು ಫ್ಯಾಮಿಲಿ ಹಾಲ್ ಒಳಗೆ ಟಿವಿ ಯೂನಿಟ್ನ ಇಲ್ಲೇ ಪ್ಲೇಸ್ ಮಾಡಿರ್ತೀವಿ. ಸೊ ನೆಕ್ಸ್ಟ್ ಇಲ್ಲೇ ನಾವು ಒಂದು ಬೆಡ್ರೂಮ್ ಪ್ರೊವೈಡ್ ಮಾಡಿರ್ತೀವಿ. ಅದರ ಸೈಜ್ 12.5 ಫೀಟ್ ಅಗಲ, 9 ಫೀಟ್ ಉದ್ದ ಆಗಿರುತ್ತೆ. ಅದೇ ರೀತಿ ಇನ್ನೊಂದು ಇಲ್ಲೇ ಬೆಡ್ರೂಮ್ ನಾನು ಪ್ರೊವೈಡ್ ಮಾಡಿರ್ತೀನಿ. ಅದು 12 ಬೈ 9 ಫೀಟ್ ಇದು ಬೆಡ್ರೂಮ್ ಸೈಜ್ ಆಗಿರುತ್ತೆ. ಇಲ್ಲ ಕಾಮನ್ ಆಗಿ ಒಂದು ಟಾಯ್ಲೆಟ್ ರೂಮ್ ಅನ್ನ ನಾನು ಕೆಳಗೆ ಅವಾಗಲೇ ಹೇಳಿದೆ, ಅಟ್ಯಾಚ್ ಬೇಡ ಅಂದ್ರೆ ಯಾವ ರೀತಿ ನಾವು ಇಲ್ಲೇ ಮಾಡ್ಕೋಬಹುದು ಅಂತ ಹೇಳಿ.
ಅದನ್ನೇ ನಾನು ಇಲ್ಲಿ ತೋರಿಸಿರ್ತೀನಿ. ಸೊ ಇದು ಎರಡು ಬೆಡ್ರೂಮು ಮತ್ತು ಇಲ್ಲಿ ಹಾಲ್ದವ್ರಿಗೆ ಕಾಮನ್ ಆಗಿ ಇದೊಂದು ಟಾಯ್ಲೆಟ್ ರೂಮ್ ಯೂಸ್ ಆಗ್ತೈತಿ. ಸೊ ನೆಕ್ಸ್ಟ್ ಇಲ್ಲೇ ನಾನು ಏನು ಮಾಡಿರ್ತೀನಿ ಅಂದ್ರೆ ಇಲ್ಲೇ ಓಪನ್ ಏರಿಯಾ ಬಿಟ್ಟಿರ್ತೀನಿ, ಯಾವುದೇ ರೀತಿ ಇಲ್ಲಿ ನಾನು construction ಮಾಡಿರೋದಿಲ್ಲ. ಸೊ ಇದೇನಾಗಿರುತ್ತೆ ಅವಾಗ ಅಂದ್ರೆ ಇಲ್ಲೇ ನಾವು ಪ್ಯಾರಾಪಿಟ್ ವಾಲ್ ಹಾಕೊಂಡ್ರೆ ನಾವು ಇದನ್ನ ಬಾಲ್ಕನಿಯಾಗಿ ಯೂಸ್ ಮಾಡ್ಕೋಬಹುದು. ಸೊ ಇದನ್ನ ನಾವು ಹೆಂಗೆ ಎಕ್ಸ್ಟೆಂಡ್ ಮಾಡ್ಕೋಬಹುದು ಫ್ಯಾಮಿಲಿ ಹಾಲ್ ಅಂದ್ರೆ, ಇಲ್ಲೇ ನಮ್ಗೆ ಓಪನ್ ಏರಿಯಾ ಬಾಲ್ಕನಿ ಬೇಡ ಅಂತಂದ್ರೆ ಇದನ್ನ ನಾವು ಕಂಪ್ಲೀಟ್ ಆಗಿ ವಾಲ್ ಇಲ್ಲಿ ತನಕ ತಗೊಂಡ್ರೆ ನಮ್ಗೆ ಅಗೇನ್ ಇದು ಫ್ಯಾಮಿಲಿ ಹಾಲ್ ಕೂಡ ಇಲ್ಲಿ ದೊಡ್ಡದಾಗ್ತೈತಿ. ಸೊ ಇಲ್ಲಿ ನಾನು ಅವಾಗಲೇ ಹೇಳ್ದಂಗೆ ಪೂಜಾ ರೂಮ್ ನಮ್ಗೆ ಇಲ್ಲಿ ಬೇಡ, ನಾರ್ತ್ ಈಸ್ಟ್ ಕೆಲವೊಂದಿಷ್ಟು ಜನ ಇವಾಗ ಈಶಾನ್ಯ ದಿಕ್ಕಿಗೆ ಇರ್ಬೇಕಂತೇಳಿ ಪ್ರಿಫರ್ ಮಾಡ್ತಾರೆ. ಅವಾಗ ನಾವು ಏನಂದ್ರೆ ಈ ಮೇನ್ ಡೋರ್ ಜಾಗದಾಗ ಇಲ್ಲೇ ನಾವು ಪೂಜಾ ರೂಮ್ ಕೊಟ್ಟು ಮೇನ್ ಡೋರ್ನ ಈ ಕಡೆ ಶಿಫ್ಟ್ ಮಾಡ್ಕೋಬೋದು ಅವಾಗ. ಸೊ ಅವಾಗ ಇವು ಏನಾಗ್ತಾವು, ಸ್ವಲ್ಪ ಜಾಗ ಇದ್ರದ್ದು ಶಿಫ್ಟ್ ಆಗಿ ಈ ಕಡೆ ಬರ್ತೈತಿ. ಸೊ ಇಲ್ಲಿ ನಾವು ಐದರ್ ಇಲ್ಲಿ ಕೊಡ್ಬೋದು ಅಥವಾ ಇಲ್ಲಿ ಕೊಡ್ಬೋದು. ಸೊ ಅಗೇನ್ ಅದು ಡಿಪೆಂಡ್ ನಮ್ಮ ಮೇಲೆ ಆಗಿರ್ತೈತಿ. ಸೊ ಇದು ಕಂಪ್ಲೀಟ್ ಆಗಿ ಇವತ್ತಿಂದ ಪ್ಲಾನ್ ಆಗಿರುತ್ತೆ. ಇದು ಯಾವ ಪ್ಲಾನ್ ಅಂದ್ರೆ ನಾರ್ತ್ ಫೇಸಿಂಗ್ ಡ್ಯೂಪ್ಲೆಕ್ಸ್ house ನಮ್ದು 25 feet by 25 feet ಇದು ಪ್ಲಾನ್ ಆಗಿರ್ತೈತಿ. ಸೊ ಪ್ಲಾನ್ ಲೇಕ್ ಆಗಿದ್ರೆ ಪ್ಲೀಸ್ ಕಾಮೆಂಟ್ ಮಾಡಿರಿ, ಆಮೇಲೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿರಿ. ಸೊ ನಾನು ಆವಾಗಲೇ ಹೇಳ್ದಂಗೆ ಸ್ವಲ್ಪ ಕೆಲಸದ ಒತ್ತಡದಿಂದ ನಾನು ಪ್ಲ್ಯಾನ್ಸ್ ಅಪ್ಲೋಡ್ ಮಾಡೋಕ್ಕಾಗಿರೋದಿಲ್ಲ. ಸೊ ನಾನು ಇನ್ಮೇಲಿಂದ ರೆಗ್ಯುಲರ್ ಆಗಿ ಪ್ಲ್ಯಾನ್ಸ್ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಇವತ್ತಿನ ಪ್ಲ್ಯಾನ್ ಇದಾಗಿತ್ತು. ಎಲ್ಲರಿಗೂ ಶುಭ ದಿನ.